ಎರಡನೇ ಜಂಟಿವರಸೆ. ಸಾ ಸ ರೇ ರೇ ಗ ಗ ಮ ಮ. ರೇ ರೇ ಗ ಗ ಮ ಮ ಪ ಪ. ಗ ಗ ಮ ಮ ಪ ಪ ಧ ಧ. ಸ್ಲೋ. ಮಾ ಮ ಪ ಪ ಧ ಧ ನಿ ನಿ. ಎರಡನೇ ಕಾಲ. ಪ ಪ the the ನಿ ನಿ ಸಾ ಸ ಸಾ ಸಾ ನಿ ನಿ the the ಪ ಪ ನಿ ನಿ the the ಪ ಪ ಮ ಮ the the ಪ ಪ ಮ ಮ ಗ ಗ ಪ ಪ ಮ ಮ ಗ ಗ ರೇ ರೇ ಮ ಮ ಗ ಗ ರೇ ರೇ ಸ ಸ ಸ ಸ ರೇ ರೇ ಗ ಗ ಮ ಮ ರೇ ರೇ ಗ ಗ ಮ ಮ ಪ ಪ. ಇಲ್ಲಿಂದ ಮೂರನೇ ಕಾಲ ಬರುತ್ತೆ. ಗ ಗ ಮ ಮ ಪ ಪ the the ಮ ಮ ಪ ಪ the the ನಿ ನಿ ಪ ಪ the the ನಿ ನಿ ಸ ಸ ಸ ಸ ನಿ ನಿ the the ಪ ಪ ನಿ ನಿ the the ಪ ಪ ಮ ಮ the the ಪ ಪ ಮ ಮ ಗ ಗ ಪ ಪ ಮ ಮ ಗ ಗ ರೇ ರೇ ಮ ಮ ಗ ಗ ರೇ ರೇ ಸ ಸ. ಇದು ಗೊತ್ತಾಗಿದೆಯಲ್ಲ? ಇದೇನಿದೆ ಎರಡನೇದು ಜಂಟಿ ವರಸೆ ಎರಡು ಸಲ ಬರ್ತೀವಿ, ಯಾಕೆಂದರೆ ಅದು ಐದೇ ಲೈನ್ ಇದೆ, ಅಲ್ಲಿಗೆ ಆವರ್ತ ಕಂಪ್ಲೀಟ್ ಆಗಲ್ಲ ತಾಳ, ಹಾಗಾಗಿ ಎರಡು ಸಲ ಬರ್ತೀವಿ ಅದು ಪೂರ್ತಿ, ಆವಾಗ ತಾಳ ಕಂಪ್ಲೀಟ್ ಆಗುತ್ತೆ. ಗೊತ್ತಾಯ್ತಾ? ಈಗ ಮೂರನೇ ಜಂಟಿ ವರಸೆ ಹೋಗೋಣ. ಸಾ ಸ ರೀ ರೇ ಗ ಗ ರೇ ರೇ. ಸ್ಲೋ ತಗೋ. ಸಾ ಸ ರೇ ರೇ ಗ ಗ ಮ ಮ ರೇ ರೇ ಗ ಗ ಮ ಮ ಗ ಗ ಗ ಗ ರೇ ರೇ ಗ ಗ ಮ ಮ ಪ ಪ. ಈಗ ಎರಡನೇ ಕಾಲ ಗ ಗ ಇಂದ ಗ ಗ ಮ ಮ ಪ ಪ ಮ ಮ ಗ ಗ ಮ ಮ ಪ ಪ the the ಮ ಮ ಪ ಪ ಧ ಧ ಪ ಪ ಮ ಮ ಪ ಪ the the ನಿ ನಿ the the ನಿ ನಿ ಪ ಪ the the ನಿ ನಿ the the ಪ ಪ the the ನಿ ನಿ ಸಾ ಸ ಸಾ ಸಾ ನಿ ನಿ the the ನಿ ನಿ ಸಾ ಸಾ ನಿ ನಿ the the ಪ ಪ. ಮೂರನೇ ಕಾಲ ನಿ ನಿ the the ಪ ಪ the the ನಿ ನಿ the the ಪ ಪ ಮ ಮ the the ಪ ಪ ಮ ಮ ಪ ಪ the the ಪ ಪ ಮ ಮ ಗ ಗ ಪ ಪ ಮ ಮ ಗ ಗ ಮ ಮ ಪ ಪ ಮ ಮ ಗ ಗ ರಿ ರೇ ಮ ಮ ಗ ಗ ರಿ ರೇ ಗ ಗ ಗ ಗ ಮ ಮ ಗ ಗ ರಿ ರೇ ಸ ಸ. ಅದು ಗೊತ್ತಾಗಿದೆ ಅಲ್ಲ? ಇದು ಈ ಜಂಟಿ ಪ್ರಾಕ್ಟೀಸ್ ಆದಮೇಲೆ ಬೆರಳು ಬಿಡಿಸೋದು, ತಾಳದ ಕಡೆ ಗಮನ ಕೊಡು. ಎಲ್ಲಿ ಗೆರೆ ಬರುತ್ತೆ ಅಲ್ಲ, ಗೆರೆ ಪಕ್ಕದ ಅಕ್ಷರಕ್ಕೆ ತಾಳ ಹಾಕಬೇಕು. ನಿನ್ನ ಪುಸ್ತಕದಲ್ಲಿ ಬರೆದಿದೆ ಅಲ್ವಾ, ಅದನ್ನು ನೋಡಿಕೊಂಡು ಎಲ್ಲೆಲ್ಲಿ ಆವರ್ತಗಳು ಮುಗಿಯುತ್ತೆ ಅಂದರೆ ಒಂದು ಆವರ್ತದ ಅಂಗಗಳು ಮುಗಿತಾ ಹೋಗುತ್ತೆ, ಅಲ್ಲಿ ಗೆರೆ ಬರುತ್ತೆ, ಆ ಗೆರೆ ಪಕ್ಕದ ಅಕ್ಷರಗಳಿಗೆ ಲೈನ್ ಇರುತ್ತೆ ಅಲ್ಲ, ಲೈನ್ ಪಕ್ಕದ ಅಕ್ಷರಗಳಿಗೆ ತಾಳ ಹಾಕಬೇಕು. ಅಥವಾ ತಾಳ ಹಾಕೊಂಡು ನೋಡ್ಕೊ, ಎಲ್ಲೆಲ್ಲಿ ಪೆಟ್ಟು ಬರುತ್ತೆ ಅಲ್ವಾ ಅಲ್ಲಿಗೆ ತಾಳ ಹಾಕಬೇಕು. ತಾಳದ ಕಡೆಗೆ ಆವಾಗ ಗಮನ ಕೊಡು. ಒಂದು ಸ್ವಲ್ಪ ಇದು ಪ್ರಾಕ್ಟೀಸ್ ಆದಮೇಲೆ ತಾಳ, ನೆಕ್ಸ್ಟ್ ಕ್ಲಾಸ್ ಹೊತ್ತಿಗೆ ತಾಳ ಅಭ್ಯಾಸ ಮಾಡ್ಕೊಂಡು ಬಂದು ತೋರಿಸು ನನಗೆ. ಓಕೆ, ಧನ್ಯವಾದಗಳು.